ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಉಳಿದಿರ್ತಕ್ಕಂತಹ ಕೆಲವೇ ದಿನಗಳಲ್ಲಿ ಈ ಒಂದು ವಿಡಿಯೋ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. According to which of the following Aryans got the knowledge of the Sapta Sindhava ಅಂತ ಇದೆ. ಅಂದರೆ ಆರ್ಯರು ಸಪ್ತ ಸಿಂಧವ ಬಗ್ಗೆ ಜ್ಞಾನ ಪಡೆದಿರುವುದು ಯಾವ ಯಾವ ಒಂದು ವೇದದಿಂದ ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಋಗ್ವೇದ, ಆಪ್ಷನ್ ಎರಡು ಸಾಮವೇದ, ಆಪ್ಷನ್ ಮೂರು ಯಜುರ್ವೇದ ಆ್ಯಂಡ್ ಆಪ್ಷನ್ ನಾಲ್ಕು ಅಥರ್ವ ವೇದ ಅಂತ ಇದೆ. ಸೊ ಸರಿಯಾದ ಉತ್ತರ ಏನಿರ್ಬೋದು? ಆರ್ಯರು ಸಪ್ತ ಸಿಂಧವ ಇದರ ಬಗ್ಗೆ ನಾಲೆಡ್ಜನ್ನು ಯಾವ ವೇದದಿಂದ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆಪ್ಷನ್ ಒಂದು ಋಗ್ವೇದ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸಾರಿ, ಒಂದು ನಿಮಿಷ. ಎಸ್, ಋಗ್ವೇದ. ಸಪ್ತಸಿಂಧವ ಪ್ರದೇಶದ ವಿವರಣೆಗಳೇನಿದ್ದಾವೆ ಋಗ್ವೇದದಲ್ಲಿಯೇ ಸಿಗೋದ್ರಿಂದ ಆರ್ಯರು ಈ ಒಂದು ಸಪ್ತಸಿಂಧವ ಬಗ್ಗೆ ಜ್ಞಾನವನ್ನು ಋಗ್ವೇದದಿಂದ ಪಡ್ಕೊಂಡಿದ್ದಾರೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, From which of the following we know about the political, social and economic aspects of Vedic period? ಅಂದರೆ ವೈದಿಕ ಕಾಲದ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಜೀವನದ ಮಾಹಿತಿ ಯಾವ ಮೂಲದಿಂದ ಸಿಗತ್ತೆ ಅಂತ. ಆಪ್ಷನ್ ಒಂದು the Vedas, option ಎರಡು the Ramayanas, option ಮೂರು the Mahabharata and option ನಾಲ್ಕು ನನ್ ಆಫ್ the above ಅಂತ ಇದೆ. ವೇದಗಳು, ರಾಮಾಯಣ, ಮಹಾಭಾರತ ಮತ್ತು ಮೇಲಿನವು ಯಾವುದು ಕೂಡ ಅಲ್ಲ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ಒಂದು ವೇದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಅಥವಾ the Vedas. ವೈದಿಕ ಜೀವನದ ಮುಖ್ಯ ಮೂಲನೇ ಏನು? ವೇದಗಳು. ಸೊ ಹಾಗಾಗಿ ಆಪ್ಷನ್ ಒಂದು ವೇದಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, the four fold division of society is expressly mention in dash ಅಂತ ಕೇಳಿದ್ದಾರೆ. ಅಂದರೆ ಸಮಾಜದ ನಾಲ್ಕು ವರ್ಣಗಳ ವಿಭಜನೆ ಸ್ಪಷ್ಟವಾಗಿ ಉಲ್ಲೇಖವಾಗಿರುವುದು ಎಲ್ಲಿದೆ ಅಂತ. ಆಪ್ಷನ್ ಒಂದು ಯಜುರ್ವೇದ, ಆಪ್ಷನ್ ಎರಡು ಪುರುಷ ಏನು ಪುರುಷ ಸೂಕ್ತ ಪುರುಷ ಸೂಕ್ತ ಆಫ್ the Rigveda, option ನಾಲ್ಕು ಹಿರಣ್ಯ ಗರ್ಭ ಸೂಕ್ತ, ಆಪ್ಷನ್ ಸಾರಿ ಆಪ್ಷನ್ ಮೂರು ಹಿರಣ್ಯ ಗರ್ಭ ಸೂಕ್ತ, ಆಪ್ಷನ್ ನಾಲ್ಕು ಶತ ಶತಪಥ ಬ್ರಾಹ್ಮಣ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ನಾಲ್ಕು ವರ್ಣಗಳ ಏನು ವಿಭಜನೆ ಅಂತ ಬಂದಾಗ ಆಪ್ಷನ್ ಎರಡು ಋಗ್ವೇ ಎಸ್ ಆಪ್ಷನ್ ಎರಡು ಋಗ್ವೇದದ ಪುರುಷ ಸೂಕ್ತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಪುರುಷ ಸೂಕ್ತ ಆಫ್ ಆಫ್ the Rigveda ಅಂತ. ಸೊ ಪುರುಷ ಸೂಕ್ತದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳ ಉಲ್ಲೇಖ ಇರೋದ್ರಿಂದ ನಾವು ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, which of the following statements about the Rigvedic Aryan is incorrect? ಅಂದರೆ ಋಗ್ವೇದದ ಆರ್ಯರ ಕುರಿತು ತಪ್ಪಾದ ಒಂದು ಹೇಳಿಕೆಯನ್ನು ಏನು ಮೆನ್ಷನ್ ಮಾಡಿ ಅಂತ ಕೇಳಿದ್ದಾರೆ, ಯಾವುದು ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಅಂತ. ಆಪ್ಷನ್ ಒಂದು, we have some indications of polyandry in the in this period ಅಂತ ಕೇಳಿದ್ದಾರೆ. ಅಂದರೆ ಬಹುಪತ್ನಿತ್ವ, ಪಾಲಿಯೆಂಡ್ರಿ ಅಂತ ಹೇಳಿದ್ರೆ ಬಹುಪತ್ನಿತ್ವ ವ್ಯವಸ್ಥೆ ಇತ್ತು ಆ ಒಂದು ಕಾಲದಲ್ಲಿ ಅಂತ. ಎರಡನೇದು, we do not find any trace of widow remarriage in the Rig Vedic period ಅಂತ ಅಂತ ಇದೆ. ಅಂದರೆ ವಿಧವಾ ಪುನರ್ವಿವಾಹ ಇರಲಿಲ್ಲ ಅಂತ. ಮೂರನೇದು, there are no examples of child marriage in this period, ಅಂದರೆ ಬಾಲ್ಯ ವಿವಾಹದ ಯಾವುದೇ ಒಂದು ಉದಾಹರಣೆಗಳಿಲ್ಲ. ಆ್ಯಂಡ್ ನಾಲ್ಕನೇದು, the practice of levirate levirate was known during this period, ಅಂದರೆ ನಿಯೋಗ ಪದ್ಧತಿ ತಿಳಿದಿತ್ತು ಇವರಿಗೆ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಆಪ್ಷನ್ ಎರಡು, ವಿಧವಾ ಪುನರ್ವಿವಾಹ ಇರಲಿಲ್ಲ. ಆಪ್ಷನ್ ಎರಡು ನೋಡಿ, we do we do not find any trace of widow remarriage in the Rigvedic period ಅಂತ. ಸೊ ವಿಧವಾ ಪುನರ್ವಿವಾಹಕ್ಕೆ ಋಗ್ವೇದದ ಕಾಲದಲ್ಲಿ ಅನುಮತಿ ಇತ್ತು. ಸೊ ಇಲ್ಲಿ ಇರಲಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿರ್ತಕ್ಕಂತಹ ಸ್ಟೇಟ್ಮೆಂಟ್. ಋಗ್ವೇದ ಕಾಲದಲ್ಲಿ ವಿಧವಾ ಪುನರ್ವಿವಾಹಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ರು, ಅದನ್ನ ನಡೆಸ್ಕೊಂಡು ಕೂಡ ಬಂದಿದ್ರು. ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which one of the following statement about the Vedic family is incorrect? ಅಂದರೆ ವೈದಿಕ ಕುಟುಂಬದ ಕುರಿತು ತಪ್ಪಾದ ಹೇಳಿಕೆ ಯಾವುದು ಅಂತ. ಮೊದಲನೇ ಆಪ್ಷನ್ ನೋಡಿ, the basic unit of Aryan society was the patriarchal family, ಅಂದರೆ ಕುಟುಂಬ ಪಿತೃಸತ್ ಏನು ಪಿತೃಸತ್ವಾತ್ಮಕವಾಗಿತ್ತು ಅನ್ನೋದು. ಆಪ್ಷನ್ ಎರಡು, the birth of a son was especially welcome because they were needed in wars, ಯುದ್ಧಕ್ಕಾಗಿ ಪುತ್ರರ ಜನನ ಮಹತ್ವದಾಗಿತ್ತು. Third option, the sanctity of marriage had been recognised, ವಿವಾಹದ ಪವಿತ್ರತೆಯನ್ನು ಒಪ್ಕೊಂಡಿದ್ರು. ಆ್ಯಂಡ್ ಆಪ್ಷನ್ ನಾಲ್ಕು, ಚೈಲ್ಡ್ ಮ್ಯಾರೇಜ್ ವಾಸ್ ಪರ್ಮಿಟೆಡ್, ಅಂದರೆ ಬಾಲ್ಯ ವಿವಾಹಕ್ಕೆ ಅನುಮತಿ ಇತ್ತು ಅಂತ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ನಾಲ್ಕು, ಚೈಲ್ಡ್ ಮ್ಯಾರೇಜ್ ವಾಸ್ ಪರ್ಮಿಟೆಡ್, ಅಂದರೆ ಬಾಲ್ಯ ವಿವಾಹಕ್ಕೆ ಅನುಮತಿ ಇತ್ತು. ಋಗ್ವೇದಿಕ ಕಾಲದಲ್ಲಿ ಬಾಲ್ಯ ವಿವಾಹ ಸಾಮಾನ್ಯವಾಗಿ ಇರಲಿಲ್ಲ, ಆಯಿತಾ? ಸೊ ಅಲ್ಲಿ ವಿಧವಾ ಪುನರ್ವಿವಾಹಕ್ಕೆ ಅವಕಾಶ ಕೊಟ್ಟಿದ್ರು ಅನ್ನೋದನ್ನ ನಾನು ಆಗಲೇ ಹೇಳಿದೆ. ಬಟ್ ವಾ ಬಾಲ್ಯ ವಿವಾಹಕ್ಕೆ ಅನುಮತಿ ಇರಲಿಲ್ಲ, ಸಾಮಾನ್ಯವಾಗಿ ಬಾಲ್ಯ ವಿವಾಹ ಕಂಡು ಬಂದಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಅನುಮತಿ ಇತ್ತು ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಋಗ್ವೇ ವೈದಿಕ ಕುಟುಂಬದ ಕುರಿತು ಇರುವಂತಹ ಒಂದು ರಾಂಗ್ ಸ್ಟೇಟ್ಮೆಂಟ್. ಹಾಗಾಗಿ ಇಲ್ಲಿ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, which one of the following statements regarding the Vedic period is incorrect ಅಂತ ಇದೆ. ಅಂದರೆ ವೈದಿಕ ಕಾಲದ ಕುರಿತ ತಪ್ಪಾದ ಹೇಳಿಕೆ ಯಾವುದು ಅನ್ನೋದು. ಆಪ್ಷನ್ ಒಂದು, the Vedic communities has established neither a taxation system nor a professional army, ಅಂದರೆ ತೆರಿಗೆ ವ್ಯವಸ್ಥೆ ಹಾಗೂ ಶಾಶ್ವತ ಸೇನೆ ಇರಲಿಲ್ಲ ಆ ಒಂದು ಟೈಮಲ್ಲಿ ಅನ್ನೋದು. ಎರಡನೇ ಒಂದು ಆಪ್ಷನ್ ನೋಡಿ, The later Vedic peasants contributed to the rise of trade and towns. ಅಂದರೆ ಉತ್ತರ ವೈದಿಕ ಕಾಲದಲ್ಲಿ ವ್ಯಾಪಾರ ಮತ್ತು ಪಟ್ಟಣಗಳ ಒಂದು ಏರಿಕೆ ಜಾಸ್ತಿ ಆಗಿತ್ತು. ಆಪ್ಷನ್ ಮೂರು, in the later Vedic period the tribal military militia of the pastoral society was replaced by the peasant militia of agricultural society. ಅಂದರೆ ಕುಲಸೇನೆ ರೈತ ಸೇನೆಗೆ ಬದಲಾವಣೆ ಅನ್ನೋದು. ಆಪ್ಷನ್ ನಾಲ್ಕು, the Rigvedic society did not have a serving order in the form of the Shudras. ಋಗ್ವೇದಿಕ ಸಮಾಜದಲ್ಲಿ ಶೂದ್ರ ಸೇವಕ ವರ್ಗ ಇರಲಿಲ್ಲ ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬ ಆನ್ಸರ್ ಅಂತ ಬಂದಾಗ ಆಪ್ಷನ್ ಎರಡು ನೋಡಿ ಇಲ್ಲಿ, the later Vedic peasants contributed to the rise of trade and towns. ಅಂದರೆ ಉತ್ತರ ವೈದಿಕ ಕಾಲದಲ್ಲಿ ವ್ಯಾಪಾರ ಮತ್ತು ಪಟ್ಟಣಗಳ ಏರಿಕೆ ಅನ್ನೋದು ವೈದಿಕ ಕಾಲದ ಕುರಿತಾದಂತಹ ಒಂದು ರಾಂಗ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, the tax which the kings used to collect from the people in the Vedic period was called dash ಅಂತ. ಅಂದರೆ ವೈದಿಕ ಕಾಲದಲ್ಲಿ ರಾಜರು ವಸೂಲಿ ಮಾಡ್ತಾ ಇದ್ದಂತಹ ತೆರಿಗೆಯನ್ನು ಏನಂತ ಹೇಳಿ ಕರೀತಾ ಇದ್ರು ಅಂತ. ಆಪ್ಷನ್ ಒಂದು ಬಲಿ, ಆಪ್ಷನ್ ಎರಡು ವಿಧಾತ, ಆಪ್ಷನ್ ಮೂರು ವರ್ಮನ್, ಆಪ್ಷನ್ ನಾಲ್ಕು ಕರ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್, ವೈದಿಕ ಕಾಲದಲ್ಲಿ ರಾಜರು ವಸೂಲಿ ಮಾಡ್ತಾ ಇದ್ದಂತಹ ತೆರಿಗೆಯನ್ನ ಬಲಿ ಅಂತ ಹೇಳಿ ಕರೀತಾ ಇದ್ರು, ಬಿ ಎ ಎಲ್ ಐ ಬಲಿ ಅಂತ. ಸೊ ಬಲಿ ಅನ್ನೋದು ಸ್ವಯಂ ಪ್ರೇರಿತ ಕೊಡುಗೆಯಾಗಿರುತ್ತೆ. ಹಾಗಾಗಿ ಆಪ್ಷನ್ ಒಂದು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಒಂದು ಪ್ರಶ್ನೆ, consider the following statements A and B and choose the correct answer. ಅಂದರೆ ಎ ಮತ್ತು ಬಿ ಸ್ಟೇಟ್ಮೆಂಟ್ಸ್ಗಳನ್ನು ನೋಡಿಬಿಟ್ಟು ಯಾವುದು ರಾಂಗ್ ಯಾವುದು ಕರೆಕ್ಟ್ ಅನ್ನೋದನ್ನು ಹೇಳಬೇಕಾಗುತ್ತೆ. ಆ್ಯಂಡ್ ಮೊದಲನೇ ಒಂದು statement, the three Vedas Samaveda, Yajurveda and Atharvaveda composed after the Rigveda and called later Vedic period ಅಂತ. ಅಂದರೆ ಸಾಮವೇದ, ಯಜುರ್ವೇದ, ಅಥರ್ವ ವೇದಗಳು ಋಗ್ವೇದದ ನಂತರ ರಚನೆ ಮತ್ತು ಉತ್ತರ ಅದನ್ನು ಉತ್ತರ ವೈದಿಕ ಕಾಲ ಅಂತ ಹೇಳಿ ಕರೀತಾ ಇದ್ರು ಅನ್ನೋದು. ಆ್ಯಂಡ್ ಎರಡನೇದು, the Shudras served the other three groups and were not allowed to perform any rituals rituals ಅಂದರೆ ಶೂದ್ರರು ವಿಧಿವಿಧಾನಗಳಲ್ಲಿ ಭಾಗವಹಿಸೋದಕ್ಕೆ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಇರಲಿಲ್ಲ ಅನ್ನೋದು. ಸೊ ಈ ಎರಡು ಹೇಳಿಕೆಗಳಲ್ಲಿ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅನ್ನೋದನ್ನು ನೋಡಿ ಕೋಡ್ಗಳ ಮುಖಾಂತರ ಹೇಳಬೇಕಾಗುತ್ತೆ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು answer option A, both A and B are correct ಅನ್ನೋದು. ಸೊ ಇಲ್ಲಿ ಎನು ಕರೆಕ್ಟ್ ಆಗಿದೆ, ಬಿನು ಕೂಡ ಕರೆಕ್ಟ್ ಆಗಿದೆ. ಶೂದ್ರರು ಯಾವುದೇ ಒಂದು ವಿಧಿವಿಧಾನಗಳಲ್ಲಿ ಭಾಗವಹಿಸ್ತಾ ಇರಲಿಲ್ಲ ಮತ್ತು ಇವರು ಅವರ ಮೇಲೆ ಇರ್ತಕ್ಕಂತಹ ಮೂರು ವರ್ಣಗಳಿಗೆ ಕೂಡ ಇವ್ರು ಏನು ಮಾಡಬೇಕಾಗಿತ್ತು, ಸರ್ವ್ ಮಾಡಬೇಕಾಗಿತ್ತು. ಆ್ಯಂಡ್ ಫಸ್ಟ್ ಒನ್ ಸ್ಟೇಟ್ಮೆಂಟ್ ಏನಿದೆ, ಸಾಮವೇದ, ಯಜುರ್ವೇದ, ಅಥರ್ವ ವೇದಗಳು ಋಗ್ವೇದದ ನಂತರ ರಚನೆಯಾಗಿರುವಂಥದ್ದು. ಸೊ ಹಾಗಾಗಿ ಇವುಗಳನ್ನ ಉತ್ತರ ವೈದಿಕ ಕಾಲ ಅಂತ ಹೇಳಿ ಕರಿತಾ ಇದ್ರು ಅನ್ನೋದು ಎರಡು ಕೂಡ ಕರೆಕ್ಟ್. ಸೊ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, which one of the following statements is or are correct about Mahajanapadas? ಅಂದರೆ ಮಹಾಜನಪದಗಳ ಕುರಿತು ಸರಿಯಾದ ಒಂದು ಸ್ಟೇಟ್ಮೆಂಟ್ಸ್ ಯಾವುದಿದೆ ಅನ್ನೋದು. ಆಪ್ಷನ್ ಒಂದು, Varanasi was the capital of Kosala. Option ಎರಡು, the capital of Panchala was Mathura. Option ಮೂರು, ಮಹಿಷ್ ಏನು Mahishmati was the capital of Avanti. Option ನಾಲ್ಕು, Suktimati Suktimati was the capital of Matsya ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ನ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಕೋಡ್ಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು answer option C, only C ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮೂರನೇ ಒಂದು ಆಪ್ಷನ್ ಓನ್ಲಿ ಸಿ. ಇಲ್ಲಿ ಮಹಿಷ್ಪತಿ ಮಹಿಷ್ಮತಿ ಅವಂತಿಯ ರಾಜಧಾನಿ ಅನ್ನೋದು ಕರೆಕ್ಟ್ ಆಗಿರುವಂಥದ್ದು, ಆಯ್ತಾ? ಇದು ಒಂದೇ ಕರೆಕ್ಟ್ ಆಗಿರೋದು, ಇದೆಲ್ಲವೂ ಕೂಡ ರಾಂಗ್ ರಾಂಗ್, ಆಯ್ತಾ? ಸೊ ಹಾಗಾಗಿ ಆಪ್ಷನ್ ಸಿ ಓನ್ಲಿ ಸಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, which of the following following is or are incorrect statements ಅಂತ. ಯಾವುದು ಇನ್ಕರೆಕ್ಟ್ ಸ್ಟೇಟ್ಮೆಂಟ್ಸ್ ಅನ್ನೋದನ್ನ ಹೇಳಬೇಕಾಗತ್ತೆ. ಸೊ ಮೊದಲನೇದು, Sanskrit is part of Indo European languages. ಎರಡನೇದು, there is no evidence of Megalithic culture in Kashmir. Option ಮೂರು, Inamgaon is located on the bank of river Ghot, a tributary of the Bhima ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಯಾವುದು ಅನ್ನೋದನ್ನ ನಾವಿಲ್ಲಿ ಸ್ಟೇ ಕೋಡ್ಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಎಸ್, ಎಷ್ಟನೇ ಕ್ವೆಶನ್ ಇದು? ಹನ್ನೆರಡನೇ ಒಂದು ಪ್ರಶ್ನೆ. ಹನ್ನೆರಡನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎರಡು ಕೇವಲ ಬಿ ಅಥವಾ ಓನ್ಲಿ ಬಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಬಿ ಏನಿದೆ, ಏನೋ ಕಾಶ್ಮೀರದಲ್ಲಿ ಮೇಘಲಿಥಿಕ್ ಸಂಸ್ಕೃತಿ ಇಲ್ಲ. ಸೊ ಇದು ರಾಂಗ್ ಆಗಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಇನ್ನು ಸಂಸ್ಕೃತ ಇಂಡೋ ಯುರೋಪಿಯನ್ ಭಾಷೆಯ ಕುಟುಂಬ ಇತ್ತು. ಆ್ಯಂಡ್ ಇನಾಮ್ ಇನಾಮ್ಗಾವು ಇದು ಘೋಡ್ ನದಿ ತೀರದಲ್ಲಿ ಇರುವಂಥದ್ದು, ಇದು ಕೂಡ ಕರೆಕ್ಟು. ಬಟ್ ಬಿ ಅಂತೇನಿದೆ, ಕಾಶ್ಮೀರದಲ್ಲಿ ಮೇಘಲಿಥಿಕ್ ಸಂಸ್ಕೃತಿ ಇಲ್ಲ ಅನ್ನೋದು ರಾಂಗ್ ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. And next, which of the following literary heritage of India means approaching and sitting near ಅಂತ ಇದೆ. ಅಂದರೆ ಹತ್ತಿರ ಬಂದು ಕುಳಿತುಕೊಳ್ಳುವುದು ಅರ್ಥ ನೀಡುವಂತಹ ಒಂದು ಸಾಹಿತ್ಯ ಯಾವುದು ಅಂತ. ಆಪ್ಷನ್ ಒಂದು ಅರಣ್ಯಕಾಸ್, ಆಪ್ಷನ್ ಎರಡು ಪುರಾಣಾಸ್, ಆಪ್ಷನ್ ಮೂರು ಉಪನಿಷತ್ಸ್, ಆಪ್ಷನ್ ನಾಲ್ಕು ವೇದಾಸ್ ಅಂತ ಇದೆ. So the correct answer option option ಮೂರು ಉಪನಿಷತ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, Sanskrit is considered to be a part of the family of languages known as dash ಅಂತ. ಸಂಸ್ಕೃತ ಯಾವ ಭಾಷಾ ಕುಟುಂಬಕ್ಕೆ ಸೇರಿದೆ ಅನ್ನೋದು. ಆಪ್ಷನ್ ಒಂದು ಇಂಡೋ ಆರ್ಯನ್, ಆಪ್ಷನ್ ಎರಡು ಇಂಡೋ ಗ್ರೀಕ್, ಆಪ್ಷನ್ ಮೂರು ಇಂಡೋ ಯುರೋಪಿಯನ್ ಆ್ಯಂಡ್ ಆಪ್ಷನ್ ನಾಲ್ಕು ಇಂಡೋ ಅರೇಬಿಯನ್ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಸಂಸ್ಕೃತ ಇಂಡೋ ಯುರೋಪಿಯನ್ ಭಾಷಾ ಕುಟುಂಬಕ್ಕೆ ಸೇರಿರೋ ಅಂಥದ್ದು. ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the three gods were especially important in the Rigvedic period ಅಂತ ಇದೆ. ಅಂದರೆ ಋಗ್ವೇದಿಕ ಕಾಲದ ಪ್ರಮುಖ ಮೂರು ದೇವತೆಗಳು ಅಥವಾ ದೇವರುಗಳು ಯಾವ ಯಾವ್ಯಾವುದು ಅನ್ನೋದು. ಆಪ್ಷನ್ ಒಂದು ರುದ್ರ, ವಿಷ್ಣು ಆ್ಯಂಡ್ ಇಂದ್ರ, ಆಪ್ಷನ್ ಎರಡು ಅಗ್ನಿ, ಇಂದ್ರ ಆ್ಯಂಡ್ ಸೋಮ, ಆಪ್ಷನ್ ಮೂರು ಇಂದ್ರ, ವರುಣ್ ಆ್ಯಂಡ್ ರುದ್ರ, ಆಪ್ಷನ್ ನಾಲ್ಕು ಅಗ್ನಿ, ಇಂದ್ರ ಆ್ಯಂಡ್ ವಿಷ್ಣು ಅಂತ ಇದೆ. So the correct answer option ಎರಡು ಅಗ್ನಿ, ಇಂದ್ರ ಆ್ಯಂಡ್ ಸೋಮ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್. ಈ ಮೂರು ದೇವತೆಗಳು ಋಗ್ವೇದದ ಕಾಲದ ಪ್ರಮುಖ ದೇವರುಗಳಾಗಿರುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಹದಿನಾರನೇ ಒಂದು ಪ್ರಶ್ನೆ, the rivers Ganga and Yamuna are named dash in the Rigvedic ಅಂತ ಇದೆ. ಋಗ್ವೇದ ಅಂತ ಅಂದರೆ ಋಗ್ವೇದದಲ್ಲಿ ಗಂಗಾ ಯಮುನಾ ನದಿಗಳ ಹೆಸರು ಎಷ್ಟು ಬಾರಿ ಇತ್ತು ಅಂತ ಹೇಳ್ಬಿಟ್ಟು, ಎಷ್ಟು ಬಾರಿ ಇದೆ ಅಂತ. ಆಪ್ಷನ್ ಒಂದು ಟ್ವೆಲ್ವ್ ಟೈಮ್ಸ್, ಆಪ್ಷನ್ ಎರಡು ಒನ್ಸ್, ಆಪ್ಷನ್ ಮೂರು around a thousand times, option ನಾಲ್ಕು ಅ ಹಂಡ್ರೆಡ್ ಟೈಮ್ಸ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಿರ್ಬೋದು? Yes, only once. Option A sorry option ಎರಡು ಒನ್ಸ್, ಒಂದೇ ಬಾರಿ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು question, Bharata was a group of people mentioned in the Rigveda, they lived in dash ಅಂತ ಕೇಳಿದ್ದಾರೆ. ಅಂದರೆ ಭರತರು ಯಾವ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು? ಆಪ್ಷನ್ ಒಂದು ಸೌತ್ ಇಂಡಿಯಾ, ಆಪ್ಷನ್ ಎರಡು ನಾರ್ತ್ ಇಂಡಿಯಾ, ಆಪ್ಷನ್ ಮೂರು ವೆಸ್ಟ್ ಇಂಡಿಯಾ, ಆಪ್ಷನ್ ನಾಲ್ಕು ನಾರ್ತ್ ವೆಸ್ಟ್ ಇಂಡಿಯಾ ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ನಾಲ್ಕು ನಾರ್ತ್ ವೆಸ್ಟ್ ಇಂಡಿಯಾ, ಉತ್ತರ ಪಶ್ಚಿಮ ಭಾರತ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Rigveda was originally composed in dash ಅಂತ. ಅಂದರೆ ಋಗ್ವೇದ ಯಾವ ಭಾಷೆಯಲ್ಲಿ ರಚನೆ ಆಯಿತು? ಆಪ್ಷನ್ ಒಂದು ಪ್ರಾಕೃತ್, ಆಪ್ಷನ್ ಎರಡು ಸಂಸ್ಕೃತ್, ಆಪ್ಷನ್ ಮೂರು ಬ್ರಾಹ್ಮ್ಯ, ಆಪ್ಷನ್ ನಾಲ್ಕು ಶೌರಸೇನಿ. ಸೊ ಕರೆಕ್ಟ್ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಋಗ್ವೇದ ಸಂಸ್ಕೃತ ಭಾಷೆಯಲ್ಲಿ ರಚನೆ ಆಗಿರುವಂಥದ್ದು. ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪುರು, ಯದು ಹಾಗೆ and Bharat are mentioned in Vedas as dash ಅಂತಂದರೆ ಪುರು, ಯದು, ಭರತರು ವೇದಗಳಲ್ಲಿ ಏನೆಂದು ಕರೆಯಲ್ಪಟ್ರು, ಅವ್ರನ್ನ ಏನಂತ ಹೇಳಿ ಕರೀತಾ ಇದ್ರು ವೇದಗಳಲ್ಲಿ ಅಂತ. ಆಪ್ಷನ್ ಒಂದು ಜನಾಸ್, ಆಪ್ಷನ್ ಎರಡು ರಾಷ್ಟ್ರಾಸ್, ಆಪ್ಷನ್ ಮೂರು ರಾಜನ್ಯಾಸ್, ಆಪ್ಷನ್ ನಾಲ್ಕು ದಶ್ಯೂಸ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು, ಏನಂತ ಹೇಳಿ ಕರಿತಾ ಇದ್ರು ಹಾಗಾದ್ರೆ ಪುರು, ಯದು, ಭರತರು ಈ ಮೂರು ಜನರನ್ನ ವೇದಗಳಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಒಂದು ಜನಾಸ್ ಅಂತ ಹೇಳಿ ಕರಿತಾ ಇದ್ರು, ಆಯ್ತಾ? ಸೊ ಜನಾಸ್ ಅನ್ನೋದು ಸರಿ, ಜನ ಜನಗಳು ಅಂತ ಹೇಳಿ ಕರಿತಾ ಇದ್ರು. ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, consider the following three statements on the Rigveda. ಮೂರು ಸ್ಟೇಟ್ಮೆಂಟ್ಸ್ಗಳನ್ನು ಏನು ಏನು ನೋಡ್ಬಿಟ್ಟು ಯಾವುದು ಕರೆಕ್ಟ್ ಯಾವುದು ರಾಂಗ್ ಅನ್ನೋದನ್ನ ಹೇಳಬೇಕಾಗತ್ತೆ. ಮೊದಲನೇದು, it was written three thousand five hundred years ago, ಅಂದರೆ ಮುನ್ನೂರ ಮೂರು ಸಾವಿರದ ಐನೂರು ವರ್ಷ ಹಳೇದಿದು ಅಂತ. ಆಪ್ಷನ್ ಎರಡು ಅಂದರೆ ಎರಡನೇ statement, it was composed in Prakrit, ಪ್ರಾಕೃತದಲ್ಲಿ ರಚನೆ ಆಯಿತು ಅನ್ನೋದು. ಮೂರನೇ statement, it has more than a thousand hymns, ಅಂದರೆ ಸಾವಿರಕ್ಕಿಂತ ಹೆಚ್ಚು ಸೂಕ್ತಗಳಿದಾವೆ ಅಂತ. ಸೊ ಇದರಲ್ಲಿ ಯಾವ ಸ್ಟೇಟ್ಮೆಂಟ್ ರಾಂಗ್ ಆಗಾದ್ರೆ ನೋಡಿ ಇಲ್ಲಿ ಈ ಒಂದು ಕೋಡ್ಗಳನ್ನು ಬಳಸ್ಕೊಂಡು ನಾವು ಯಾವುದು ರಾಂಗ್ ಅನ್ನೋದನ್ನ ಹೇಳಬೇಕಾಗತ್ತೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ ಇಲ್ಲಿ, B false and A and C are correct ಅಂತ. A correct, C correct, B wrong. ಏನಕ್ಕೆ ಅಂತಂದರೆ it was composed in Sanskrit. So ಸಂಸ್ಕೃತದಲ್ಲಿ ಋಗ್ವೇದ ರಚನೆಯಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಪ್ರಾಕೃತ ಅಂತ ಕೊಟ್ಟಿರೋದ್ರಿಂದ ಇದು ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್. ಸೊ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೋಡೋದಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಋಗ್ವೇದ ಅಥವಾ ವೇದಿಕ್ ಪೀರಿಯಡ್ ಬಗ್ಗೆ ತಿಳ್ಕೊಂಡ್ರಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.